ಇದನ್ನು ಮಾಡ್ತೀನಿ. ಕೋಟಿ ಚೆನ್ನಯ್ಯರೇ, ನಿಮ್ಮನ್ನು ಕರೆಸಿದ ಕಾರಣ ವಿವರಿಸಿ ಹೇಳುವ ಅಗತ್ಯ ಇಲ್ಲವಲ್ಲ. ನಿಂತ ನೆಲವೇ ಸೂಚಿಸದೆ ವಿಚಾರಣೆಗೆ ಅಧೀನರಾದ ಕೈದಿಗಳಲ್ವೇ ನೀವು? ಕೊಲೆಯಂತಹ ಹೇಯ ಕೃತ್ಯವು ನಿಮ್ಮಿಂದ ಘಟಿಸಲ್ಪಟ್ಟಿದೆ. ಹೇಗೆ ಸಮರ್ಥಿಸಿಕೊಳ್ತೀರಿ ನೀವು? ಪ್ರತ್ಯುಪಕಾರ ಬಯಸಿ ನಿಮ್ಮನ್ನು ನಾನು ಸಣ್ಣ ಪ್ರಾಯದಲ್ಲಿ ಸಲಹಿದುದು ಅಲ್ಲ. ಸಣ್ಣ ಪ್ರಾಯದಲ್ಲಿ ಮಾತಾ ಪಿತೃರ ಲಾಲನೆ ಪಾಲನೆ ಪೋಷಣೆಯಿಂದ ವಂಚಿತರಾದ ನಿಮಗೆ ನನ್ನ ಬೆರಳ ತುದಿಗೆ ವಸ್ತ್ರವನ್ನು ಸುತ್ತಿ ಹಾಲಿನಲ್ಲಿ ಅದ್ದಿ ನಿಮ್ಮ ಮಾತೆಯ ಸ್ತನ್ಯೋಪಾದಿಯಲ್ಲಿ ಉಣಿಸಿದನಲ್ವೇ? ಅಷ್ಟು ಉಪಕಾರ ಪಡೆದ ನೀವು ಕೃತಜ್ಞರಾಗಿದ್ದೀರಿ. ಜೀವಶ ಮಟ್ಟಿಯವರು ಮಾತ್ರ ಇದನ್ನು ಎಂಜಾಯ್ ಮಾಡಬಲ್ಲರು. ಬಾಕಿಯವರ ಮಟ್ಟಿಗೆ ಇದು ತೀರಾ ಹೊಸದಾಗಿರಬಹುದು. ಇದಕ್ಕೆ ಉತ್ತರ ಕೊಡುವ ವೇಷದಲ್ಲಿ ಕೋಟಿ ಚೆನ್ನಯ್ಯರು ಪಾತ್ರವನ್ನು ಅನುಸರಿಸಿ ಸ್ವರ ಸಾಮರ್ಥ್ಯದಲ್ಲಿ ಏರುಪೇರಾಗ್ತದೆ. ತಿಳಿದು ಮಾಡಿದರೆ ಅಪರಾಧವಾಗ್ತದೆ, ತಿಳಿಯದೆ ಮಾಡಿದರೆ ಪ್ರಮಾದ ಬಂದೆರಗುತ್ತದಲ್ಲವೇ? ಅಪರಾಧಕ್ಕೆ ಶಿಕ್ಷೆಯನ್ನು ಕೊಡಬೇಕು. ಪ್ರಮಾದಕ್ಕೆ ಒಳಗಾದವನಿಗೆ ಬುದ್ಧಿಯನ್ನು ಹೇಳಿ ತಿದ್ದುವುದು ಸಮಾಜದ ಪಾತ್ರರ ಕರ್ತವ್ಯವಲ್ಲವೇ? ಕೆಲವೊಮ್ಮೆ ಮನಸ್ಸಿನಲ್ಲಿ ಎಣಿಸಿದ ಕಾರ್ಯ ಕ್ರಿಯಾರೂಪಕ್ಕೆ ಬರುವಾಗ ನಮಗರಿವಿಲ್ಲದೆ ವ್ಯತ್ಯಾಸವಾಗಿ ಮನೆಗೆ ಬೆಂಕಿ ಬಿದ್ದು ಸುಡುತ್ತಿರುವಾಗ ಕೈಗೆ ಸಿಕ್ಕಿದ ಸಾಧನಗಳಿಂದ ಬೆಂಕಿಯನ್ನು ನಂದಿಸ್ತೇವೆ ಹೊರತು ಬೆಂಕಿ ಕೊಟ್ಟವರಾರೋ ಎಂದು ಚಿಂತಿಸಲಿಕ್ಕೆ ಸಮಯವೂ ಇರುವುದಿಲ್ಲವಲ್ಲ. ವಿಷಪೂರಿತವಾದ ಹಾವು ಕಚ್ಚುತ್ತಿರುವಾಗ ಕೈಗೆ ಸಿಕ್ಕ ದೊಣ್ಣೆಯಿಂದ ಹೊಡೆದು ಹಾವನ್ನು ಕೊಲ್ಲುತ್ತೇವೆ ಹೊರತು ಯಾಕೆ ಕಚ್ಚುತ್ತಿದೆ ಹಾವು ಎಂದು ಚಿಂತಿಸುವುದು ಸಮಯವು ಸರಿಯಾಗಿರುವುದಿಲ್ಲ. ಎಲ್ಲಾದರೂ ನಮ್ಮನ್ನು ಬೈದರು, ನಮ್ಮ ಜಾತಿಯವರನ್ನು ನಿಂದಿಸಿದರು. ಕೋಪದಿಂದ ತಮ್ಮನ ಕೈ ಕತ್ತಿಯ ಮೇಲೆ ಹೋಯಿತು, ಬಲ್ಲಾಳರ ವಧೆಯಾಯಿತು. ಇಷ್ಟು ನಡೆದುದು ಸತ್ಯ ತಪ್ಪೋ ಒಪ್ಪೋ ತಾವೇ ನಿರ್ಧರಿಸಬೇಕು. ಇನ್ನೊಂದು, ನಾವು ಲವಕುಶರಿಗೆ ಬುದ್ಧಿ ಹೇಳುವ ರಾಮನ ಪಾತ್ರವನ್ನು ಮಾಡ್ತೇನೆ. ನಾನು ಈ ರಂಗಕ್ಕೆ ಧುಮುಕಿದ ಜೀವಿಯಲ್ಲ, ನನ್ನಷ್ಟಕ್ಕೆ ಆಸ್ವಾದಿಸಿ ಆನಂದಿಸಿ ಹೊರದಲ್ಲೇ ಇದ್ದವನು. ಯಕ್ಷಗಾನದ ಹೆಜ್ಜೆ ಹಾಕಿದವನಲ್ಲ, ಗೆಜ್ಜೆ ಕಟ್ಟಿದವನಲ್ಲ, ವಜ್ಜೆ ಹೊತ್ತವನೂ ಅಲ್ಲ. ಇಲ್ಲಿ ರಾಮ, ಇಲ್ಲಿ ಕುಶಲವರು. ಓ ಚಿನ್ನರಿರಾ, ಮುದ್ದಾದ ನಿಮ್ಮ ಈ ಮುಖಗಳನ್ನು ನೋಡುವಾಗ ನಿಮ್ಮಲ್ಲಿ ಕಲಾಸಕ್ತಿ ಹೇಗೆ ಉದಿಸಿತು?
ಸಣ್ಣ ಪ್ರಾಯದ ಬಾಲಕರಲ್ಲಿ ನೀವು ಕದನ ಎಂಬುದು ನಿಮ್ಮ ತೋಳ ಸಾಮರ್ಥ್ಯದ ಪ್ರದರ್ಶನಕ್ಕೊಂದು ವೇದಿಕೆ ಎಂಬ ಭ್ರಮೆಯಲ್ಲಿದ್ದೀರಿ ಮಕ್ಕಳೇ. ಬೇಡವಯ್ಯ, ಕೊರಳು ತರಿಯಲ್ಪಟ್ಟಿತ್ತು, ಮಾರಣಾಂತಿಕವಾದೀತು. ಸಣ್ಣ ಪ್ರಾಯದ ನಿಮಗೆ ಕದನ ಎಂಬುದು ಕೌತುಕದ ವಿಷಯವಾದರೂ ರಘು ವಂಶದಲ್ಲಿ ಜನಿಸಿ ವರಿಷ್ಠರೆನಿಸಿದ ನಾವು ಸ್ವಲ್ಪ ಚಿಂತೆಯನ್ನು ಮಾಡಬೇಕಲ್ಲ ಮಕ್ಕಳೇ. ಸಣ್ಣ ಪ್ರಾಯದ ನಿಮ್ಮನ್ನು ದಮನಿಸುವ ದೌಷ್ಟ್ಯಕ್ಕೆ ನನ್ನನ್ನು ಪ್ರೇರೇಪಿಸಬೇಡಿ ಮಕ್ಕಳೇ. ನೀವು ಮಾಡಿರುವ ವ್ಯವಹಾರ ಹೇಗಾಯಿತು ಗೊತ್ತೇ? ಅಂಗಳದಲ್ಲಿ ವಿಹರಿಸಬೇಕಾದ ಶಿಶುವೊಂದು ಅಂಬರಕ್ಕೆ ನೆಗೆದಂತಾಯ್ತಲ್ವೇ? ಯಾರು ನಿಮ್ಮನ್ನು ಹೆತ್ತಪ್ಪೆ ಪುಣ್ಯಾತ್ಮಗಿತ್ತಿ? ಆಕೆಯ ಹೆಸರನ್ನು ಕೇಳುವ ನನ್ನ ಕಿವಿಯ ಕುತೂಹಲವನ್ನಾದರೂ ತಿಳಿಸ್ತೀರ ಮಕ್ಕಳೇ? ನಿಮ್ಮ ತಾಯಿ ಒಳ್ಳೊಳ್ಳೆ ತಿಂಡಿ ತಿನಿಸುಗಳನ್ನು ಮಾಡಿ ನನ್ನ ಗಂಡ ದ್ವಯರು ಅರ ಗಳಿಗೆಯಲ್ಲಿ ಮರಳಿ ಬಂದಾರೆಂಬ ಶುಭ ನಿರೀಕ್ಷೆಯಲ್ಲಿದ್ದಾಳು. ಆಕೆಯ ಸದಾಶಯದ ಆಶಯವನ್ನು ಹುಸಿಗೊಳಿಸಬೇಡಿ ಮಕ್ಕಳೇ. ಹೋಗಿ ಸೇರಿಕೊಳ್ಳಿ ನಿಮ್ಮ ಮಾತೆಯನ್ನು. ಶಿಲೆಯ ಕಲ್ಲೊಂದನ್ನು ಹಗ್ಗದಿಂದ ಕತ್ತರಿಸಬಹುದೇ? ಈ ಪ್ರಶ್ನೆಯನ್ನು ಕೇಳಿದರೆ ಅವನಂತ ಪರಮಾನಕ್ಕ ಮತ್ತೊಬ್ಬನಿಲ್ಲವೆಂದು ಜರಿದ ಸಾಧ್ಯತೆಯುಂಟು. ಹಳ್ಳಿಯಲ್ಲಿ ಹಳೆಯ ಕಾಲದ ಬಾವಿಗಳಲ್ಲಿ ಶಿಲೆಯ ಕಲ್ಲುಗಳನ್ನು ಅಡ್ಡಕ್ಕೆ ಹಾಕಿದ ಬಾವಿಗಳಲ್ಲಿ ನಾರಿಯರು ನಾರಿನ ಹಗ್ಗದೊಂದಿಗೆ ಸತತವಾಗಿ ನೀರಿಯರು ನೀರನ್ನು ಸೇರಿದಾಗ ಕಲ್ಲಿನ ಘರ್ಷಿತ ಭಾಗಗಳಲ್ಲಿ ಕೊರೆತಗಳು ಏರ್ಪಟ್ಟಿರುವುದಿಲ್ಲವೇ? ದೀರ್ಘಕಾಲ ಪ್ರಯತ್ನದಿಂದ ಎಲ್ಲವನ್ನು ಸಾಧಿಸಬಹುದೆಂಬುದಕ್ಕೆ ಸ್ಪಷ್ಟವಾದ ಉದಾಹರಣೆಯಲ್ಲವೇ ಇದು? ಮನುಷ್ಯನಾದವರು ಸಮಾಜದಲ್ಲಿ ಹೇಗೆ ಬದುಕಬೇಕು? ತಾವೇ ಶ್ರೇಷ್ಠರೆಂಬ ಭ್ರಮೆಯಿಂದ ಪ್ರತ್ಯೇಕವಾಗಿ ಬದುಕಿರುವುದು ಸಲ್ಲ. ನಾಲ್ಕು ಜನರೊಡನೆ ಬೆರೆತು ಒಂದಾಗಿ ಇದ್ದರೆ ಸಮಾಜದ ಹಿತದೊಂದಿಗೆ ನಮ್ಮ ವೈಯಕ್ತಿಕ ಉತ್ಕರ್ಷತೆಯನ್ನು ಸಮ್ಮಿಳಿತಗೊಳಿಸಿಕೊಳ್ಳಬಹುದಲ್ವೇ? ಬಿದಿರಿನ ಬೆಳೆ ತನಗಿಂತ ಎತ್ತರದವರಿಲ್ಲವೆಂಬ ಭ್ರಮೆಯಿಂದ ಮುಗಿಲಿಗೆ ಮುತ್ತು ಕೊಡುವ ಬಾರಿ ಎತ್ತರಕ್ಕೆ ಬೆಳೆಯಿತು. ತಾಳ ವೃಕ್ಷವು ತಗ್ಗಿ ಬಗ್ಗಿ ಪಸರಿಸಿ ನಾಲ್ಕು ಜನರಿಗೆ ದಾರಿ ಹೋಕರಿಗೆ ನೆರಳಾಗಿತ್ತು. ಶರಣನ ಗುಣವನ್ನು ಮರಣದಲ್ಲಿ ಕಾಲೆಂದು ಶಾಸ್ತ್ರಕಾರರು ಹೇಳಿದಾರಲ್ಲೇ. ಏನಾಗ್ತದೆ ಬಿದಿರಿನ ಬೆಳೆ ಸ್ಥಿತಿ? ಏನಾಗ್ತದೆ ತಾಳೋ ವೃಕ್ಷದ ಗತಿ? ಗರ್ವದಿಂದ ಬೆಳೆದ ಬಿದಿರಿನ ಬೆಳೆಯನ್ನು ಕತ್ತರಿಸಿ ಹೆಣ ಹೊರುವ ಚಟ್ಟವನ್ನಾಗಿ ಉಪಯೋಗಿಸಿ ಸುಟ್ಟು ಹಾಕ್ತಾರೆ. ತಾಳ ವೃಕ್ಷವನ್ನು ಕತ್ತರಿಸಿ ಜಡ್ಡೆ ಮದ್ದಳೆಯಂತಹ ಕರುಣಾನಂದಕರ ಪುಣ್ಯಕರ ವಾದನಗಳಾಗಿ ಮಾಡ್ತಾರಲ್ವೇ? ನಮಸ್ಕಾರ.